ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಾಲದ ಅಭಾವವಿದ್ದುದರಿಂದಾಗಿ ಹತ್ತು ನಿಮಿಷಗಳಲ್ಲಿ ನನ್ನ ಪ್ರವಚನವನ್ನು ಮುಗಿಸ್ತೇನೆ. ನಾವೆಲ್ಲರೂ ಕೂಡ ವೆಂಕಟೇಶ ದೇವರ ಮಹಾತ್ಮೆಯನ್ನು ಕೇಳಿರ್ತೇವೆ. ಎಲ್ಲಿ ಕೇಳಿರ್ತೇವೆ ಅಂತಂದರೆ, ನಾವು ನವರಾತ್ರಿಯ ಸಂದರ್ಭದಲ್ಲಿ ಅಲ್ಲಿ ಭವಿಷ್ಯೋತ್ತರ ಪುರಾಣದಲ್ಲಿ ಬಂದಿರತಕ್ಕಂತಹ ಆ ದೇವರ ಮತ್ತು ಆ ವೆಂಕಟಾಚಲದ ಮಹಾತ್ಮ್ಯವನ್ನು ನಾವೆಲ್ಲರೂ ಕೂಡ ಕೇಳಿರ್ತೇವೆ. ಆದಿತ್ಯ ಪುರಾಣಾಂತರ್ಗತವಾಗಿರ್ತಕ್ಕಂತಹ ಯಾವ ಮಹಾತ್ಮೆ ಇದೆಯೋ ಆ ವೆಂಕಟಾದ್ರಿಯ ಮತ್ತು ಆ ಶ್ರೀನಿವಾಸನ ಮಹಾತ್ಮೆಯನ್ನು ತಿಳಿಯಲು ಸ್ವಲ್ಪ ಪ್ರಯತ್ನವನ್ನು ಮಾಡೋಣ. ಸೂತಾಚಾರ್ಯರಿಗೆ ಶೌನಕಾದಿಗಳು ತಿಳಿಸಿ ಕೇಳ್ತಾರೆ, ನಮಗೆ ಈ ವೆಂಕಟಾಚಲದ ಮತ್ತು ಶ್ರೀನಿವಾಸ ದೇವರ ಆ ಮಹಾತ್ಮೆಯನ್ನು ತಿಳಿಸಿಕೊಡಬೇಕು ಆದಿತ್ಯ ಪುರಾಣಾಂತರ್ಗತದಲ್ಲಿ ಬಂದಿರತಕ್ಕಂತಹದ್ದು ಎಂದು ಅವರು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಆಗ ಹೇಳ್ತಾರೆ, ವೆಂಕಟಾದ್ರಿ ಸಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋದೇವೋ ನಭೂತೋ ನ ಭವಿಷ್ಯತಿ. ಅಂದರೆ ಈ ವೆಂಕಟಾದ್ರಿಗೆ ಸಮಾನವಾಗಿರ್ತಕ್ಕಂತಹ ಸ್ಥಾನ ಅಂತ ಅನ್ನೋದು ಯಾವುದೂ ಇಲ್ಲ. ಅಷ್ಟೇ ಅಲ್ಲ, ಈ ಬ್ರಹ್ಮಾಂಡದಲ್ಲಿ ಯಾವುದು ಈ ಸ್ಥಾನಕ್ಕೆ ಯೋಗ್ಯವಾಗಿರ್ತಕ್ಕಂತಹದ್ದಲ್ಲ. ಅಷ್ಟೇ ಅಲ್ಲ, ವೆಂಕಟೇಶ ಸಮೋದೇವೋ ನಭೂತೋ ನ ಭವಿಷ್ಯತಿ. ವೆಂಕಟೇಶ ದೇವರಿಗೆ, ಶ್ರೀನಿವಾಸನಿಗೆ ಸಮಾನವಾಗಿರ್ತಕ್ಕಂತಹ ದೇವರು ಯಾರೂ ಇಲ್ಲ ಭೂಮಿಯಲ್ಲಿ ಎಂದು ಅವರು ತಿಳಿಸಿಕೊಡ್ತಾರೆ. ಯಾಕೆ ಅಂದರೆ ಇದರ ಈ ವೆಂಕಟೇಶ ದೇವರ ಮತ್ತು ವೆಂಕಟಾಚಲದ ಮಹಾತ್ಮೆ ಅಂತನ್ನೋದನ್ನು ವೇದಗಳಲ್ಲಿ ವೇದೇಶು ಚ ಪುರಾಣೇಶು ವೆಂಕಟೇಶ ಕಥಾಮೃತಂ ವರ್ಣಿತಂ ಚೇತಿ ಹಾತಿ ಹಾಸೇಶು ಭಾರತಾದ್ಯಾಗಮೇಶು ಚ. ಅಂದರೆ ವೇದಗಳಲ್ಲಿ, ಪುರಾಣಗಳಲ್ಲಿ, ಮಹಾಭಾರತಾದಿ ಎಲ್ಲ ಪುರಾಣಗಳಲ್ಲಿಯೂ ಕೂಡ ಇದರ ಮಹಾತ್ಮೆ ಅಂತನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ. ಅಂದರೆ ಅದರಲ್ಲೆಲ್ಲವೂ ಕೂಡ ಇದು ಬಂದಿದೆ ಅಂತಂದರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಇದರ ಮಹಾತ್ಮೆ ಅಂತನ್ನೋದನ್ನು ನಾವು ತಿಳಿದುಕೊಳ್ಳಬೇಕು. ಯಾಕೆ ಅಂದರೆ ಇವತ್ತೆಲ್ಲರೂ ಕೂಡ ನಾವು ಬೆಟ್ಟಕ್ಕೆ ಹೋಗ್ತೇವೆ. ಆ ಬೆಟ್ಟಕ್ಕೆ ಹೋದಾಗ ಪ್ರಸಾದವನ್ನು ಕೊಡ್ತಾರೆ. ಪ್ರಸಾದವನ್ನು ಸ್ವೀಕಾರ ಮಾಡಬೇಕೋ ಬೇಡೋ ಅಂತೆಲ್ಲರಿಗೂ ಸಂಶಯ ಇರ್ತದೆ. ಅದಕ್ಕೆ ಹೇಳ್ತಾರೆ, ವೆಂಕಟಾದ್ರೋ ಶುಚಿಕ್ಷೇತ್ರೆ ಅಶುಚಿ ದೋಷೋ ನ ವಿದ್ಯತೆ ತಸ್ಮಾದ್ ವೆಂಕಟನಾಥಸ್ಯ ನೈವೇದ್ಯಂ ಗ್ರಾಹ್ಯಮುತ್ತಮಂ ತೇನ ಕ್ಷೇಮಂ ಪ್ರಜಾನಾಂ ಹಿ ವಿಪರೀತೆ ವಿಪರ್ಯಯ. ನಾವಿಲ್ಲಿ ತಿಳಿದುಕೊಳ್ಬೋದು, ಆ ವೆಂಕಟಾದ್ರಿ ಅಂದರೆ ನಾವು ಆ ಬೆಟ್ಟಕ್ಕೆ ಹೋದಾಗ, ತಿರುಮಲ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ನಮಗೆ ಅಶುಚಿ ದೋಷ ಇಲ್ಲ. ಯಾಕೆ? ಆ ಕ್ಷೇತ್ರವೇ ಶುಚಿ. ನಾವಲ್ಲಿ ಹೋಗಿ ಮಡಿ ಮಾಡ್ತೇವೆ, ಮೈಲಿಗೆ ಮಾಡ್ತೇವೆ, ಅಲ್ಲಿ ಪ್ರಸಾದ ಕೊಟ್ಟು ತೆಗೆ ತೆಗೆದುಕೊಳ್ಬೇಕು ತೆಗೆದುಕೊಳ್ಳಬಾರದು ಸಂಶಯ ಬೇಡ. ಯಾಕೆ? ತೆಗೆದುಕೊಳ್ಳಲೇಬೇಕು. ತಸ್ಮಾತ್ ವೆಂಕಟನಾಥಸ್ಯ ನೈವೇದ್ಯಂ ಗ್ರಾಹ್ಯಮುತ್ತಮಂ. ಅಲ್ಲಿ ಅಲ್ಲಿಯ ದೇವರಿಗೆ ಮಾಡಿರ್ತಕ್ಕಂತಹ ನೈವೇದ್ಯದ್ದು ಗ್ರಾಹ್ಯ, ನಾವು ತೆಗೆದುಕೊಳ್ಳಲೇಬೇಕು. ತೆಗೆದುಕೊಂಡರೆ ತೇನ ಕ್ಷೇಮಂ ಪ್ರಜಾನಾಂಹಿ, ಎಲ್ಲ ಪ್ರಜೆಗಳಿಗೆ ನಮ್ಮೆಲ್ಲರಿಗೂ ಕೂಡ ಅದು ಕ್ಷೇಮ ಉಂಟು ಮಾಡ್ತದೆ. ತೆಗೆದುಕೊಳ್ಳದೇ ಇದ್ದರೆ ವಿಪರೀತಂ, ಅಂದರೆ ನಮಗೆ ಕಷ್ಟ ಮುಂತಾದಗಳು ಬರಬೇಕಾಗ್ತದೆ. ಆದ್ದರಿಂದಾಗಿ ಅಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಕ್ಷೇತ್ರ ಇದು. ಇದರ ಕ್ಷೇತ್ರದ ಮಹಾತ್ಮ್ಯ ಅತ್ಯಂತ ದೀರ್ಘವಾಗಿರ್ತಕ್ಕಂತಹದ್ದು. ಇದರಲ್ಲಿ ಆ ಈ ನಮಗೆ ಇಲ್ಲಿ ತಿಳಿಯಬೇಕಾದ ಅಂದ್ರೆ ದೇವಶರ್ಮ ಎನ್ನುವಂತಹ ಆ ಬ್ರಾಹ್ಮಣ ಆ ಪರಮಾತ್ಮನನ್ನು ಕುರಿತು ಸ್ತೋತ್ರವನ್ನು ಮಾಡ್ತಾನೆ. ದಯಾನಿದೆ ದಯಾನಿಧೆ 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 ನಮೋ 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 ನಮಃ. ಆ ಪರಮಾತ್ಮನ ದರ್ಶನಕ್ಕಾಗಿ ತಾನು
फूफा जी पकौड़े खाने आ रहे हैं।
क्या? बी से बैंगन, बलून, भूतनी, बेसन।
ತಪಸ್ಸನ್ನು ಮಾಡ್ತಾನೆ. ತಪಸ್ಸನ್ನು ಮಾಡಿದಾಗ ಆಗ ವಾಯುದೇವರು ಅವನ ಮೇಲೆ ಆ ತಪಸ್ಸನ್ನು ಆ ತಪಸ್ಸಿಗೆ ಅನುಗ್ರಹವನ್ನು ಮಾಡುವುದಕ್ಕಾಗಿ ನೀನು ಏನು ಮಾಡಿದರೆ ನಿನಗೆ ಎಲ್ಲ ಕಷ್ಟಗಳು ದೂರವಾಗ್ತದೆ ಅಂತ ಏನು ನೀನು ತಿಳಿದುಕೊಂಡಿದ್ದೀಯಾ, ಅದನ್ನು ಮುಖ್ಯವಾಗಿ ಮಾಡಬೇಕಾದದ್ದು ಮೊದಲಿಗೆ ನೀನು ಆ ಪರಮಾತ್ಮನ ದರ್ಶನವನ್ನು ಮಾಡಬೇಕು. ಆ ಪರಮಾತ್ಮನ ದರ್ಶನವನ್ನು ಮಾಡಬೇಕಂದ್ರೆ ಮೊದಲಿಗೆ ನೀನು ಅಲ್ಲಿಗೆ ಹೋಗಬೇಕು. ಹೋಗಬೇಕು ಅಂತಂದರೆ ನೀನು ಮೊದಲಿಗೆ ಆ ಕ್ಷೇತ್ರಕ್ಕೆ ಹೋಗು, ಅಲ್ಲಿಯ ಪರಮಾತ್ಮನ ದರ್ಶನವನ್ನು ಮಾಡು ಅಂತ ಹೇಳಿದಾಗ ಆಗ ಆ ಬ್ರಾಹ್ಮಣ ದೇವಶರ್ಮ ಎನ್ನುವಂತಹ ಬ್ರಾಹ್ಮಣ ತಾನು ಅಲ್ಲಿಗೆ ಬರ್ತಾನೆ. ಬಂದು ಆ ದೇವರನ್ನು ಸ್ತೋತ್ರವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಮೊದಲಿಗೆ ಪಾದವನ್ನು ನೋಡ್ತಾನೆ. ದೇವರನ್ನು ನಾವು ಹೇಗೆ ನೋಡಬೇಕು ಅಂತ ಹೇಳಿ ತಿಳಿಸಿಕೊಡ್ತಾನೆ. ಮೊದಲಿಗೆ ಪಾದವನ್ನು ನೋಡಬೇಕು. ಪಾದದಿಂದಾಗಿ ಮುಖದವರೆಗೆ ನಾವು ಆ ದೇವರ ದರ್ಶನವನ್ನು ಮಾಡಿಕೊಳ್ಳಬೇಕು. ಆದ್ದರಿಂದಾಗಿ ಆ ದೇವರ ಪಾದದ ಉಗುರಿನ ಸ್ತೋತ್ರವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಸ್ತೋತ್ರವನ್ನು ಮಾಡುವುದಾಗ ತಾನು ಚಿಂತನೆಯನ್ನು ಮಾಡ್ತಾನೆ. ಈ ಸ್ತೋತ್ರವನ್ನು ಅನೇಕ ಲಕ್ಷ್ಮೀದೇವಿಯಿಂದ ಹಿಡಿದುಕೊಂಡು ಬ್ರಹ್ಮರುದ್ರಾದಿಗಳೆಲ್ಲರೂ ಕೂಡ ಸ್ತೋತ್ರ ಮಾಡ್ತಾ ಬಂದಿದ್ದಾರೆ. ಇವತ್ತಿಗೂ ಕೂಡ ಅದು ಮುಗುದಿಲ್ಲ. ಆ ಪರಮಾತ್ಮನ ಗುಣಗಳನ್ನು ಎಣಿಸುತ್ತಾ ಆ ಪರಮಾತ್ಮನ ಗುಣಗಳನ್ನು ಸ್ತೋತ್ರ ಮಾಡ್ತಾ ಬರ್ತಾ ಇದ್ದಾರೆ, ಇನ್ನೂ ಮುಗುದಿಲ್ಲ. ಅಷ್ಟು ಅನಂತವಾಗಿರ್ತಕ್ಕಂತಹ ಪರಮಾತ್ಮನ ಒಂದೊಂದು ಗುಣಗಳು ಕೂಡ ಅನಂತವಾಗಿವೆ. ಅಂತಹ ಗುಣಗಳು ನಮಗೆ ವರ್ಣಿಸಲು ಸಾಧ್ಯವಿಲ್ಲ. ಲಕ್ಷ್ಮೀದೇವಿಗೆ ಆಗಿಲ್ಲ ಅಂತಂದ ಮೇಲೆ ಇನ್ನು ಬ್ರಹ್ಮರುದ್ರಾದಿ ದೇವತೆಗಳು ಇನ್ನೂ ಮಾಡ್ತಾ ಇದ್ದಾರೆ, ಆ ಗುಣಗಳನ್ನು ತಾವೆಲ್ಲರೂ ಕೂಡ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ ಅಂತಂದ ಮೇಲೆ ನಾವು ನೀವು ಹೇಗೆ ಮಾಡುವುದಕ್ಕೆ ಸಾಧ್ಯ, ಹೇಗೆ ಮಾಡುವುದಕ್ಕೆ ಸಾಧ್ಯ ಅಂತ ನಾವು ಬಿಟ್ಬಿಡಬಾರ್ದು. ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ ನಮಗೆ ಏನು ಹೇಳಿಕೊಟ್ಟಿದ್ದಾರೋ ಶ್ರೀಮದಾಚಾರ್ಯರು ಅಷ್ಟನ್ನು ನಾವು ಮಾಡಲೇಬೇಕು. ಉಪಾಸನೆಯನ್ನು, ಪರಮಾತ್ಮನ ಗುಣಗಳ ಉಪಾಸನೆಯನ್ನು ಮಾಡಲೇಬೇಕು. ಅದರಲ್ಲಿ ಆ ದೇವಶರ್ಮ ತಾನು ಹೇಳ ಹೇಳ್ತಾನೆ, ಹತ್ತು ಅವತಾರಗಳ ತಾನು ವಿವರಣೆಯನ್ನು ಕೊಡ್ತಾನೆ. ವೇದೋದ್ಧಾರಂ ಮತ್ಸ್ಯರೂಪಂ ಸ್ವಚ್ಛಾಕಾರಂ ಯದೃಚ್ಛಯ ಸತ್ಯವ್ರತೋದ್ಧರಂ ಸತ್ಯಂ ಶ್ರೀನಿವಾಸಂ ಭಜೇ ನಿಶಂ. ಅಂದರೆ ವೇದಗಳನ್ನು ಉದ್ಧರಿಸಿ ತಂದಿರತಕ್ಕಂತಹ ಆ ಸತ್ಯವ್ರತ ರಾಜನನ್ನು ಉಪದೇಶವನ್ನು ಮಾಡಿ ಉದ್ಧರಿಸಿದಂತಹ ಯಾವ ಸತ್ಯನಾಮಕನಾಗಿರ್ತಕ್ಕಂತಹ ಪರಮಾತ್ಮನಿದ್ದಾನೋ, ಎಂತಹ ಪರಮಾತ್ಮ, ಮತ್ಸ್ಯರೂಪದಲ್ಲಿರ್ತಕ್ಕಂತಹ ಪರಮಾತ್ಮ, ಅಂತಹ ಶ್ರೀನಿವಾಸನನ್ನು ನಾನು ನಮಸ್ಕಾರ ಮಾಡುತ್ತೇನೆ, ನಾನು ಸ್ತೋತ್ರವನ್ನು ಮಾಡುತ್ತೇನೆ ಅಂತ ಹೇಳಿ ಆ ಮತ್ಸ್ಯರೂಪವನ್ನು ತಾನು ಸ್ಮರಣೆಯನ್ನು ಮಾಡ್ತಾನೆ. ಇನ್ನು ಮಹಾಗಾಧ ಜಲಾಧಾರಂ ಕಚ್ಚಪಂ ಮಂದರೋದ್ಧರಂ ಸುಂದರಾಂಗಂ ಚ ಗೋವಿಂದಂ ಶ್ರೀನಿವಾಸಂ ಭಜೇ ನಿಶಂ. ತಾನು ಮುಂದಿನ ಆ ವಿಶಾಲವಾದ ಅಗಾಧವಾಗಿರ್ತಕ್ಕಂತಹ ಯಾವ ಆ ಪರಮಾತ್ಮನ ನಾವು ಸ್ವಾಮಿಗಳಿಂದಾಗಿ ಕೇಳ್ತಾ ಬಂದಿದ್ದೇವೆ. ಏನು ಈ ಪ್ರವಚನದಲ್ಲಿ ಕೇಳಿದ್ದೇವೆ, ಆ ಮಂದರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಇಟ್ಟುಕೊಂಡು ಆ ಸಮುದ್ರ ಮಥನದ ಕಾಲದಲ್ಲಿ ದೇವದಾನವರಿಗೆ ತಾನು ಸಹಾಯ ಮಾಡಿದ ಎಂದು ನಾವು ಕೇಳಿದ್ದೇವೆ. ಅಂತಹ ಮಂದರ ಪರ್ವತವನ್ನು ತಾನು ತನ್ನ ಬೆನ್ನ ಮೇಲೆ ಇಟ್ಟುಕೊಂಡು ಆ ಸುಂದರವಾದಂತಹ ಅವಯವಗಳಿಂದ ಕೂಡಿರ್ತಕ್ಕಂತಹ ವೇದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಆ ಪರಮಾತ್ಮ, ಕೂರ್ಮರೂಪಿಧಾರಿಯಾಗಿರ್ತಕ್ಕಂತಹ ಆ ಪರಮಾತ್ಮನ ನಾ ಶ್ರೀನಿವಾಸನನ್ನು ನಾನು ನಿರಂತರದಲ್ಲಿ ಭಜಿಸುತ್ತೇನೆ ಎಂದು ಆ ಕೂರ್ಮರೂಪವನ್ನು ತಾನು ಇಲ್ಲಿ ಸ್ತೋತ್ರವನ್ನು ಮಾಡ್ತೇನೆ. ವರಂ ಶ್ವೇತ ವರಾಹಾಖ್ಯಂ ಸಂಹೃತ್ಯ ಧರಣೀಧರಂ ದ್ರಂಷ್ಟಕೃತೋದ್ಧಾರಂ ಶ್ರೀನಿವಾಸಂ ಭಜೇ ನಿಶಂ. ಮುಂದೆ ಹಿರಣ್ಯ ಹಿರಣ್ಯಾಕ್ಷನ ಸಂಹಾರವನ್ನು ಮಾಡಿ ತನ್ನ ಕೋರೆ ಹಲ್ಲಿನಿಂದಾಗಿ ಆ ತ ಭೂಮಿಯನ್ನು ಮೇಲಕ್ಕೆ ತಂದಿರತಕ್ಕಂತಹ ವರಾಹ ರೂಪವನ್ನು ತಾನು ಸ್ಮರಣೆ ಮಾಡ್ತಾನೆ. ಆನಂತರದಲ್ಲಿ ಪ್ರಹ್ಲಾದನ ಅನುಗ್ರಹವನ್ನು ಮಾಡಿ, ಪ್ರಹ್ಲಾದ ರಾಜನ ಮೇಲೆ ಅನುಗ್ರಹವನ್ನು ಮಾಡಿ ಆ ನರಸ ಲಕ್ಷ್ಮೀ ನರಸಿಂಹ ನರಸಿಂಹದೇವರು ತಾವೇನು ಪ್ರಕಟರಾದರೋ ಅಂತಹ ದೈತ್ಯ ಮತ್ತೆ ಬದನಂ ಶ್ರೀನಿವಾಸಂ ಭಜೇ ನಿಶಂ ಅಂತಹ ಆ ದೈತ್ಯನನ್ನು, ಹಿರಣ್ಯಕಶಿಪು ಎಂಬ ದೈತ್ಯನನ್ನು ತಾನು ಸಂಹಾರ ಮಾಡಿರ್ತಕ್ಕಂತಹ ಆ ನರಸಿಂಹದೇವರನ್ನು ನಾನು ಸ್ಮರಣೆಯನ್ನು ಮಾಡ್ತೇನೆ. ಇನ್ನು ವಾಮನ ರೂಪಿಯಾಗಿರ್ತಕ್ಕಂತಹ ಪರಮಾತ್ಮನನ್ನು, ಬಲಿರಾಜನನ್ನು ಮೋಹಗೊಳಿಸಿ ಅವನನ್ನು ಅನುಗ್ರಹವನ್ನು ಮಾಡಿರ್ತಕ್ಕಂತಹ ಆ ವಾಮನ ರೂಪಿಯಾಗಿರ್ತಕ್ಕಂತಹ ಪರಮಾತ್ಮನನ್ನು ನಾನು ಸ್ಮರಣೆಯನ್ನು ಮಾಡ್ತೇನೆ. ಅದೇ ರೀತಿಯಾಗಿ ರಾಮದೇವರು, ಭೃಗು ಋಷಿಗಳು, ಭೃಗು ಋಷಿಗಳ ಮಗನಾಗಿರ್ತಕ್ಕಂತಹ ಆ ಪರಶುರಾಮ ದೇವರನ್ನು ಸ್ಮರಣೆಯನ್ನು ಮಾಡ್ತಾನೆ. ಹೇಗೆ ಅಂತಂದರೆ ಕುಠಾರವನ್ನು ಕೈಯಲ್ಲಿ ಧರಿಸಿದಂತಹ ಭೃಗು ಋಷಿಯ ವಂಶದಲ್ಲಿ ಬಂದಿರತಕ್ಕಂತಹ ಜಮದಗ್ನಿಯ ಮಗನಾಗಿರ್ತಕ್ಕಂತಹ ಯಾವ ಪರಶುರಾಮ ದೇವರಿದ್ದಾರೋ ಅಂತಹ ಪರಶುರಾಮ ದೇವರನ್ನು ನಾನು ಸ್ಮರಣೆಯನ್ನು ಮಾಡ್ತೇನೆ ಅಂತ ಹೇಳಿ ಆ ಪರಶುರಾಮ ದೇವರನ್ನು ತಾನು ಸ್ಮರಣೆ ಇಲ್ಲಿ ಆ ಸ್ತೋತ್ರವನ್ನು ಮಾಡ್ತಾನೆ. ಇನ್ನು ಹತ್ತು ದಿಕ್ಕುಗಳಲ್ಲಿ ವ್ಯಾಪ್ತನಾಗಿರ್ತಕ್ಕಂತಹ ದಶೇಂದ್ರಿಯಗಳಿಗೆ ನಿಯಾಮಕನಾಗಿರ್ತಕ್ಕಂತಹ ಯಾವ ಆ ದಶರಥ ರಾಜನ ಮಗನಾಗಿರ್ತಕ್ಕಂತಹ ಯಾವ ಪರಮಾತ್ಮನಿದ್ದಾನೋ ಶ್ರೀರಾಮಚಂದ್ರ, ಆ ಶ್ರೀರಾಮಚಂದ್ರನ ಸ್ತೋತ್ರವನ್ನು ಇಲ್ಲಿ ಅಂತಹ ಪರಮಾತ್ಮನಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳ್ತಾನೆ. ಇನ್ನು ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದು ಕಂಸನ ಸಂಹಾರವನ್ನು ಮಾಡಿ ಎಲ್ಲ ಗೋಪಿಕೆಯರಿಗೆ ಅನುಗ್ರಹ ಮಾಡಿರ್ತಕ್ಕಂತಹ ಕೃಷ್ಣ ಪರಮಾತ್ಮನ ಅನುಗ್ರಹವನ್ನು ತಾನು ಮಾಡ್ತೇನೆ ಅಂತ ಹೇಳಿ ಅಲ್ಲಿ ಅನುಗ್ರಹ ಮಾಡಿರ್ತಕ್ಕಂತಹ ಕೃಷ್ಣನನ್ನು ತಾನು ಸ್ಮರಣೆ ಮಾಡಿದ್ದಾನೆ ಎಂದು ಹೇಳಿ ಆ ಕೃಷ್ಣನ ಸ್ತೋತ್ರವನ್ನು ಮಾಡ್ತಾನೆ. ಇನ್ನು ಬುದ್ಧಂ ಸುಬೋಧಂ ದುರ್ಬೋಧಂ ಬೋಧಾತ್ಮಾನಂ ಬುಧಪ್ರಿಯಂ ವಿಭುದೇಶಂ ಬುಧೈರ್ಬೋಧ್ಯಂ ಶ್ರೀನಿವಾಸಂ ಭಜೇ ನಿಶಂ. ಬುದ್ಧಂ ದುರ್ಬೋಧಂ, ದುರ್ಬೋಧ ಅಂದ್ರೆ ಏನಂತ ಪ್ರಶ್ನೆ ಬರ್ತದೆ. ದುರ್ಬೋಧ ಅಂದ್ರೆ ಏನು? ಯಾರಿಗೆ ಸುಬೋಧ ಅಂತ ಯಾಕೆ ಕರೀತಾರೆ ಅಂದ್ರೆ ಯಾವ ಜ್ಞಾನಿಗಳಿದ್ದಾರೋ ಆ ಪರಮಾತ್ಮನನ್ನು ಸರಿಯಾಗಿ ಯಥಾರ್ಥ ಯಥಾರ್ಥವಾಗಿ ತಿಳಿದುಕೊಳ್ತಾರೆ, ಆದ್ದರಿಂದಾಗಿ ಸುಬೋಧ ಎಂದು ಕರೆಯಲ್ಪಡ್ತಾನೆ. ದುರ್ಬೋಧ ಅಂದ್ರೆ ಯಾರು? ಯಾರು ಅಜ್ಞಾನಿಗಳಿದ್ದಾರೋ ಅವರನ್ನು ಅವರಿಂದಾಗಿ ಪರಮಾತ್ಮನನ್ನು ತಿಳಿಯಲು ಸಾಧ್ಯವಿಲ್ಲ, ಆದ್ದರಿಂದಲೇನೆ ಅವನು ದುರ್ಬೋಧ ಎಂದು ಕರೆಯಲ್ಪಡ್ತಾನೆ. ಅಂತಹ ಯಾವ ದುರ್ಬೋಧ ಎಂದು ಕರೆಯಲ್ಪಡುವಂತಹ ಪರಮಾತ್ಮನಿದ್ದಾನೋ, ಯಾರು ದೇವತೆಗಳಿಗೆ
ఏదైనా చూద్దామా?
ఏదైనా థ్రిల్లర్.
ఎలాంటి థ్రిల్లర్?
థ్రిల్లర్ అంటే థ్రిల్లరే.
ಒಡೆಯನಾಗಿರ್ತಕ್ಕಂತಹ, ಜ್ಞಾನಿಗಳಿಂದಾಗಿ ತಿಳಿಯಲ್ಪಡಲು ಯೋಗ್ಯನಾಗಿರ್ತಕ್ಕಂತಹ ಬುದ್ಧನಾಮಕನಾದಂತಹ ಪರಮಾತ್ಮನನ್ನು ನಾನು ಸ್ತೋತ್ರ ಮಾಡ್ತೇನೆ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತೇನೆ. ಇನ್ನು ಕಲ್ಕಿನಂ ತುರಗಾರೂಢಂ ಕಲಿಕಲ್ಮಶ ನಾಶನಂ ಕಲ್ಯಾಣದಂ ಕಲ್ಕಿಘ್ನಂ ಚ ಶ್ರೀನಿವಾಸಂ ಭಜೇ ನಿಶಂ. ಕುದುರೆಯ ಮೇಲೆ ಕುಳಿ ಕುಳಿತಿರುವಂತಹ ಕಲಿಯನ್ನು ಸಂಹಾರ ಮಾಡುವಂತಹ ಯಾವ ಪರಮಾತ್ಮನಿದ್ದಾನೋ ಆ ಕಲಿ ಕಲ್ಕಿ ರೂಪಿಯಾಗಿರ್ತಕ್ಕಂತಹ ಪರಮಾತ್ಮನನ್ನು ನಾನು ಸ್ಮರಣೆಯನ್ನು ಮಾಡ್ತೇನೆ. ಈ ರೀತಿಯಾಗಿ ಅನೇಕ ರೀತಿಯಾಗಿ ಆ ಪರಮಾತ್ಮನ ಸ್ತೋತ್ರವನ್ನು ಆ ದೇವಶರ್ಮ ಎನ್ನುವಂತಹ ಬ್ರಾಹ್ಮಣ ಮಾಡ್ತಾನೆ. ಈ ಬ್ರಾಹ್ಮಣನ ಅನೇಕ ರೀತಿಯಾಗಿರ್ತಕ್ಕಂತಹ ಸ್ತೋತ್ರಕ್ಕೆ ಆ ಪರಮಾತ್ಮ ಅವನ ಮೇಲೆ ಅನುಗ್ರಹ ಮಾಡುವುದಕ್ಕಾಗಿ ಪ್ರೀತನಾಗಿ ತಾನು ಅವನಿಗೆ ವರವನ್ನು ಕೊಡ್ತಾನೆ. ಪ್ರೀತೋಹಂತೆ ದ್ವಿಜಶ್ರೇಷ್ಠ ಮಧುಪಾಸನ ಕರ್ಮಣ ಯನ್ಮಹೇಶ್ವರ್ಯ ಸಂಸಿದ್ಧಿ ಕಾರಣಂ ಸ್ತೋತ್ರಮುತ್ತಮಂ. ನೀನು ಮಾಡಿರ್ತಕ್ಕಂತಹ ಸ್ತೋತ್ರದಿಂದಾಗಿ ನಾನು ಸಂತುಷ್ಟನಾಗಿದ್ದೇನೆ, ನಿನ್ನ ಎಲ್ಲ ಕಷ್ಟಗಳು ಕೂಡ ಪರಿಹಾರವಾಗ್ತದೆ. ಅಷ್ಟೇ ಅಲ್ಲ, ನಿನ್ನ ಮನೆಯಲ್ಲಿ ಪ್ರತಿನಿತ್ಯದಲ್ಲಿಯೂ ಕೂಡ ಸುವರ್ಣದ ವೃಷ್ಟಿಯಾಗುತ್ತದೆ. ಪ್ರತಿನಿತ್ಯದಲ್ಲಿಯೂ ಕೂಡ ಸುವರ್ಣದ ವೃಷ್ಟಿಯಾಗ್ತದೆ ಅಂತ ನಮಗೆಲ್ಲವೂ ಕೂಡ ಆನಂದವಾಗ್ತದೆ. ನಮ್ಮನೆಲ್ಲೂ ಒಂದು ದಿವಸ ಆದರೂ ಸಹ ಆದರೆ ಸಾಕು, ನಾವು ಇಡೀ ಜೀವನ ಕಳೆದು ಬಿಡ್ತೇವೆ. ಅಂತಹ ಸುವರ್ಣದ ವೃಷ್ಟಿ ಅಂತ ಅನ್ನೋದು ಪ್ರತಿನಿತ್ಯವೂ ಆಯಿತು. ಎಷ್ಟು ವರ್ಷಗಳ ಕಾಲ ಆಯಿತು ಅಂತಂದರೆ ಹತ್ತು ಸಾವಿರ ವರ್ಷಗಳ ಕಾಲ ನೀನು ಇಲ್ಲಿ ಇದ್ದು ಅದೆಲ್ಲವನ್ನೂ ಕೂಡ ಭೋಗವನ್ನು ಮಾಡ್ತೀಯಾ. ಬರೇ ನಮ್ಮ ಹತ್ರ ದುಡ್ಡಿದ್ರು ಸಾಕು ಅಂತ ಆಗುವುದಿಲ್ಲ, ಅದರ ಭೋಗವನ್ನು ಮಾಡುವಂತಹ ಪುಣ್ಯ ಇರಬೇಕು. ನಮ್ಮ ಹತ್ರ ಕೋಟಿಗಟ್ಟಲೆ ಆಸ್ತಿ ಇದೆ, ಶುಗರು ಬಿ ಪಿ ಎಲ್ಲ ಇದ್ರೆ ಏನೂ ಉಪಯೋಗಕ್ಕಿಲ್ಲ. ಆದ್ದರಿಂದಾಗಿ ಪರಮಾತ್ಮ ಏನು ವರವನ್ನು ಕೊಟ್ಟ ಅಂದರೆ ಅದನ್ನು ಭೋಗವನ್ನು ಮಾಡುವಂತಹ ಆ ಸೌಭಾಗ್ಯ ನಿನ್ನದಾಗ್ತದೆ. ಈ ಇಹಲೋಕದಲ್ಲಿ ಬೇಕಾದಂತಹ ಏನು ಸಂಪತ್ತು ಐಶ್ವರ್ಯ ಅದೆಲ್ಲವೂ ಕೂಡ ಸಿಗ್ತದೆ. ಅಷ್ಟೇ ಅಲ್ಲದೇನೆ ಇನ್ನು ವೈಕುಂಠಾದಿ ಲೋಕಗಳ ಪ್ರಾಪ್ತಿ ಅಂತ ಅನ್ನೋದು ಕೂಡ ಆಗ್ತದೆ ಎಂದು ಹೇಳಿ ಪರಮಾತ್ಮ ಆ ಬ್ರಾಹ್ಮಣನಿಗೆ ವರವನ್ನು ಕೊಟ್ಟು ತಾನು ಅಲ್ಲಿಗೆ ಹೊರಟು ಹೋಗ್ತಾನೆ. ಕೊನೆಗೆ ಆ ಸೂತಾಚಾರ್ಯರು ಶೌನಕಾದಿಗಳಿಗೆ ಹೇಳ್ತಾರೆ, ವಕ್ತುಶ್ರೋತು ಪಾಠಕಸ್ಯ ಪಾರಾಯಣ ಪರಸ್ಯ ಚ ಪರಾತ್ಪರೋ ವೆಂಕಟೇಶ ಪ್ರಸನ್ನೋ ಭವತಿ ಕ್ಷಣಾತ್. ಕೊನೆಯ ಶಬ್ದ ಸ್ವಲ್ಪ ವಿಶೇಷವಾಗಿ ತಿಳ್ಕೊಳ್ಳೋಣ. ಯಾಕೆ ಅಂದರೆ ಪಾಠ ಮಾಡಿದ್ವಿ, ಪಾರಾಯಣ ಮಾಡಿದ್ವಿ, ಸ್ತೋತ್ರ ಮಾಡಿದ್ವಿ, ಪ್ರವಚನ ಮಾಡಿದ್ವಿ, ಕೇಳಿದ್ವಿ, ಹೇಳಿದ್ವಿ, ಎಲ್ಲ ಆಯಿತು. ಇದರಿಂದ ಫಲ ಏನು ಅಂತಂದ್ರೆ ಹೇಳ್ತಾರೆ, ನಮಗೆ ಏನೇ ಇಷ್ಟಾರ್ಥಗಳಿದ್ದರೂ ಕೂಡ ಸ್ತೋತ್ರೇಣೇನಾಹಿ ಸಂತುಷ್ಟೋ ವೆಂಕಟೇಶೋ ರಮಾಪತಿ ಯಾನ್ಯಾನ್ ಕಾಮಾನ್ ಕಾಮಯಂತೆ ಸ್ತಾಂಸ್ತಾನ್ ಮುಕ್ತಿಂ ದದಾತಿ ಚ. ನಮಗೆ ಏನೇನು ಕಾಮನೆಗಳು ಬೇಕೋ ಎಲ್ಲವನ್ನು ಕೊಡ್ತಾನಂತೆ. ಹೇಗೆ ಕೊಡ್ತಾನೆ? ಕ್ಷಣದಲ್ಲಿ ಕೊಡ್ತಾನೆ, ಕ್ಷಣಾತ್. ಯಾಕೆ ಅಂದರೆ ಇವತ್ತೆಲ್ಲವೂ ಕೂಡ ಇನ್ಸ್ಟೆಂಟ್. ನಮಗೆ ಏನಾದರೂ ಬೇಕಾದ್ರೆ ಇನ್ಸ್ಟೆಂಟ್ ಆಫರ್, ಕ್ಯಾಶ್ ಬ್ಯಾಕ್ ಅಂತೆಲ್ಲ ಕೇಳ್ತಿರ್ತೀವಿ ನಾವು. ಹಾಗೆ ಏನೇ ಮಾಡಿದರೂ ಕೂಡ ನಾವೆಲ್ಲರೂ ಹೋಗ್ತೇವೆ ಗುಡಿಗೆ, ದೇವಸ್ಥಾನಕ್ಕೆ, ಮಠಗಳಿಗೆ ಹೋಗ್ತೀವಿ. ಹೋಗಿ ಓ ನಮ್ಮ ಮಗ ಇವತ್ತು ಫಸ್ಟ್ ಪಿ ಯು ಸಿಯಲ್ಲಿ ಪಾಸ್ ಆಗಬೇಕು, ಸೆಕೆಂಡ್ ಪಿ ಯು ಸಿಯಲ್ಲಿ ಪಾಸ್ ಆಗಬೇಕು ಅಂತ ಒಂದು ವಾರ ಪ್ರದಕ್ಷಿಣೆ ಹಾಕ್ತೇನೆ, ಅವನು ಪಾಸ್ ಆಗಬೇಕು. ಅವನು ಇಡೀ ವರ್ಷ ಓದಿದ್ದಾನೆ ಇಟ್ಟಾನು ಗೊತ್ತಿಲ್ಲ, ಆದರೆ ಒಂದು ವಾರ ಪ್ರದಕ್ಷಿಣೆ ಹಾಕ್ತೇನೆ, ಅವನು ಪಾಸ್ ಆಗಬೇಕು. ಈ ರೀತಿಯಾಗಿ ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗೆ ದೇವರು ಏನೇ ಪ್ರಾರ್ಥನೆ ಮಾಡಿದರೂ ಕೂಡ ನಿಮ್ಮ ಸೇವೆಗೆ ಫಲವನ್ನು ಕೊಟ್ಟೇ ಕೊಡ್ತಾನೆ. ಅಂತಹ ಫಲವನ್ನು ಶ್ರೀನಿವಾಸ ದೇವರು ನಮ್ಮ ಎಲ್ಲರಿಗೂ ಕೂಡ ಆ ಫಲವನ್ನು ಕೊಳ್ಳಿ ಎಂದು ಹೇಳ್ತಾ ನನ್ನ ಇಲ್ಲಿ ಪ್ರವಚನ ಮುಗಿಸ್ತೇನೆ. ಕೊನೆಯಲ್ಲಿ ಒಂದೇ ಒಂದು ಮಾತು, ಸ್ವಾಮಿಗಳ ಮಂತ್ರಾಕ್ಷತೆಯ ಮಹಿಮೆ ಒಂದೇ ನಿಮಿಷದಲ್ಲಿ ಹೇಳಿ ಮುಗಿಸ್ತೇನೆ. ಒಂಬತ್ತು ನಿಮಿಷ ಆಗಿದೆ, ಇನ್ನು ಒಂದು ನಿಮಿಷ ಉಳಿದಿದೆ.
ಇದರ ಪ್ರಸಂಗ ಇಪ್ಪತ್ತೊಂದು ವರ್ಷಗಳ ಹಿಂದೆ, ಸ್ವಾಮಿಗಳಿಗೆ ನೆನಪಿದೆಯೋ ಗೊತ್ತಿಲ್ಲ, ನನ್ನ ಉಪನಯನದ ಕಾಲ ನೆನಪಿದ್ದೇ ಇರುತ್ತೆ ಸ್ವಾಮಿಗಳಿಗೆ. ಇಪ್ಪತ್ತೊಂದು ವರ್ಷಗಳ ಹಿಂದೆ ನನ್ನ ಉಪನಯನ, ಮರುದಿನ ಉಪನಯನ, ಹಿಂದಿನ ದಿನ ಅತ್ಯಂತ ಸಂಜೆ ಕಾಲದಲ್ಲಿ ಅತ್ಯಂತ ಜೋರಾಗಿ ಮಳೆ ಬಂತು. ಮಳೆ ಬಂತು ಅಂದರೆ ಹೇಗೆ ಅಂತಂದರೆ ಏಪ್ರಿಲ್ನಲ್ಲಿ ಏಪ್ರಿಲ್ನಲ್ಲಿ ಸಹ ಸಹಜವಾಗಿ ಮಳೆ ಬರುವ ಪ್ರಸಂಗ ಇರುವುದಿಲ್ಲ. ಹೇಗೆ ಮಳೆ ಬಂತು ಅಂದರೆ ಹಾಕಿರ್ತಕ್ಕಂಥ ಶಾಮಿಯಾನ ಏನೇನಿತ್ತೋ ಅದೆಲ್ಲವೂ ಕೂಡ ಬಿದ್ದು ಹೋಗಿದೆ. ಅಲ್ಲಿ ಮನೆ ಮುಂದೆ ಹಾಕಿರ್ತಕ್ಕಂಥ ಚಪ್ಪರ ಒಂದು ಬಿದ್ದಿಲ್ಲ, ಅದು ಬಿಟ್ಟು ಎಲ್ಲ ಬಿದ್ದು ಹೋಗಿದೆ. ಅಡಿಗೆ ಪಾತ್ರೆಗಳು ಎಲ್ಲ ಆ ಕಡೆ ಈ ಕಡೆ ಆಗಿದೆ, ಕಟ್ಟಿಗೆ ತೊಯ್ದು ಹೋಗಿದೆ, ಎಲ್ಲ ಆಗಿದೆ. ಮರುದಿನ ಸ್ವಾಮಿಗಳು ಬರಬೇಕು, ಮೂಲರಾಮದೇವರ ಪೂಜೆ ಮನೆಯಲ್ಲಿ ಆಗಬೇಕು. ಸಂದರ್ಭದಲ್ಲಿ ನಮ್ಮ ತಂದೆಯವರು ಅವತ್ತು ಸ್ವಾಮಿಗಳ ರಾತ್ರಿ ಬೇರೆಯವರ ಮನೆಯಲ್ಲಿ ಅಲ್ಲಿ ವಾಸವಾಗಿದ್ದರು. ಅಲ್ಲಿ ಹೋಗಿ ಹೀಗೀಗಾಗಿದೆ ಅಂತ ಹೇಗೆ ಕೇಳಿದಾಗ ಸ್ವಾಮಿಗಳು ಮಂತ್ರಾಕ್ಷತೆ ಕೊಟ್ಟರು. ಏನೂ ಆಗಲ್ಲ, ಬೆಳಗ್ಗೆ ನಾನು ಬರ್ತೇನೆ ಅಂತ ಹೇಳಿ ಮಂತ್ರಾಕ್ಷತೆ ಕೊಟ್ಟು ಕಳಿಸಿದರು. ಯಾರು ನಂಬ್ತಿರೋ ಬಿಡ್ತಾರೆ ಗೊತ್ತಿಲ್ಲ. ಬೆಳಗ್ಗೆ ಆರೂವರೆಗೆ ಆರೂವರೆ ಗಂಟೆಗೆ ಹನ್ನೊಂದು ಹನ್ನೊಂದುವರೆಗೆ ಎಷ್ಟು ಬಿಸಿಲಿರಬೇಕೋ ಅಷ್ಟು ಬಿಸಿಲು, ಹನ್ನೊಂದು ಹನ್ನೊಂದುವರೆ ಗಂಟೆ ಎಷ್ಟು ಬಿಸಿಲು ಅಷ್ಟು ಬಿಸಿಲು ಆರು ಗಂಟೆಗೆ, ಆರು ಆರೂವರೆ ಗಂಟೆಗೆ. ಈ ಇವತ್ತೇನು ಅಡುಗೆ ಮಾಡ್ತಾ ಇದ್ದಾರೆ ವಾದಿರಾಜ ಮತ್ತು ಗೋಪಿ ಅಂತಿದ್ದಾರಲ್ಲ, ಅವರೇ ಸಾಕ್ಷಿ, ಅವರೇ ಹೇಳ್ತಾರೆ ಎಂದಿಗೂ. ಕಟ್ಟಿಗೆ ಎಲ್ಲ ಎಂಟೂವರೆ ಒಂಬತ್ತು ಗಂಟೆ ಹೊತ್ತಿಗೆ ಕಟ್ಟಿಗೆ ಒಣ ಆಗಿ ಐದು ನೂರು ಜನಕ್ಕೆ ಅಡುಗೆ ಆಗಿದೆ. ಮೂಲರಾಮದೇವರ ಪೂಜೆ ಮನೆಯಲ್ಲಿ ಆಗಿದೆ. ಇದು ಸ್ವಾಮಿಗಳ ಮಂತ್ರಾಕ್ಷತೆ ಮಹಿಮೆ ಇಪ್ಪತ್ತೊಂದು ವರ್ಷಗಳ ಹಿಂದೆ ಇತ್ತು. ಇನ್ನು ಇವತ್ತಿಗೆ ಅವರ ಮನ್ ಮಂತ್ರಾಕ್ಷತೆ ಮಹಿಮೆ ಇನ್ನೆಷ್ಟಾಗಿರ್ಬೇಕು ನೀವೆಲ್ಲರೂ ಕೂಡ ವಿಚಾರವನ್ನು ಮಾಡಿ. ಅಂತಹ ಆ ಸ್ವಾಮಿಗಳ ಅಡಿದಾವರೆಗಳಲ್ಲಿ ನನ್ನ ಎರಡು ವಾಕ್ಕುಸುಮಗಳನ್ನು ಅರ್ಪಣೆ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಹರೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.
ಟೈಮ್ ಮ್ಯಾನೇಜ್ಮೆಂಟ್ ನಮ್ಮ ಶ್ರೀಶಾಚಾರ್ಯ ಹತ್ರ ಕಲಿಯಬೇಕು. ಹತ್ತು ನಿಮಿಷಗಳಲ್ಲಿ ದಶಾವತಾರಗಳನ್ನು ಹೇಳಿ ತಮ್ಮ ಅನುಭವವನ್ನು ಕೂಡ ಹೇಳಿದ್ದಾರೆ, ತನ್ನ ಸ್ವಂತ ಉಪನಯನದ ಅನುಭವವನ್ನು ಹೇಳಿದ್ದಾನೆ. ಸ್ವಾಮಿಗಳವರು ಅವತ್ತು ಅನುಗ್ರಹ ಮಾಡಿದ್ರು ಅನ್ನೋದಕ್ಕಾಗಿ ಇವತ್ತು ಈ ವೇದಿಕೆಯ ಮೇಲೆ ನಿಂತು ಅವನು ಉಪನ್ಯಾಸವನ್ನು ಮಾಡ್ತಾ ಇದ್ದಾನೆ. ಇದಕ್ಕಿಂತ ಪ್ರತ್ಯಕ್ಷ ದೃಷ್ಟಾಂತಗಳನ್ನು ಯಾವುದು ಹೇಳಬೇಕು ಹೇಳ್ರಿ ಶ್ರೀಗಳವರು? ಇಂಥದ್ದು ಒಂದಲ್ಲ, ಸಾವಿರಾರು ದೃಷ್ಟಾಂತಗಳು ನಮ್ಮ ಸ್ವಾಮಿಗಳವರದಿದೆ. ಎಷ್ಟು ವರ್ಣನೆ ಮಾಡಿದರೂ ಕಡಿಮೆ. ಅಂತಹ ಗುರುಗಳು ನಮಗೆ ಸಿಕ್ಕಿದ್ದಾರೆ, ನಾವು ಧನ್ಯರು ಅಂತ ತಿಳಿಯೋಣ. ಇನ್ನೊಬ್ಬ ಹಿರಿಯ ವಿದ್ವಾಂಸರು ಪಂಡಿತ ಪೂಜ್ಯ ಧೀರೇಂದ್ರಾಚಾರ್ಯ ಪೂಜಾರವರು ಪ್ರಾತಃ ಕಾಲ ಭಾಗವತ ಉಪನ್ಯಾಸವನ್ನು ಮಾಡಿದ್ದಾರೆ. ಅವರ ಅನುಕೂಲವಿದ್ದರೆ ಈಗ ಬರಬೇಕು, ಇಲ್ಲ ಅವರು ಇಲ್ಲೇ ಇರ್ತಾರೆ ಆಮೇಲೆ.